ಹಂಗಾರೆ ಮುಖ ತೊಳೆದೇವು ಕ್ರೀಮ್ ಹಚ್ಚಿ ಇನ್ನ ಕರ್ರಗೈತ್ಲೆ.
ಏ ಇದಕ್ಕೆ ಕಾಲಾಗಿತ್ತ, ಈಗ ಒಂದ್ ಸ್ವಲ್ಪ ಯಾವಾಗ ಮಾಡೇನಿ.
ನಾವು ಎಷ್ಟು ಡೈಲಿ ಬಂದು ಮುಖ ತೊಳ್ಕೊಂಡು ಹೋದ್ರು ಫ್ರೆಶ್ ಆಗಿ ಹೋದ್ರು ಒಂದು ಹುಡುಗಿ ಬೀಳುವಲ್ಲ ಹೇಳ.
ಏ ಬರೇ ಮುಖ ತಗೊಂಡ್ರ ಹುಡುಗಿಯರ್ ಬೆಳೆಯಲ್ಲ, ಫುಲ್ ಬಾಡಿ ಮಾಡ್ಕೋಬೇಕ ಅಂದ್ರ ಹುಡುಗಿಯರ್ ಬೀಳ್ತಾರ.
ಹೌದಾ?
ಯಾತ್ರ ಫುಲ್ ಫಿಟ್ನೆಸ್ ಕುಂದ್ರತ್ ಬಾಡಿ.
ಹಾಂ, ಏನು ಮಾಡ್ಬೇಕು ಈಗ ಹೇಳ ಒಟ್ಟ.
ಒಟ್ಟ ಜಿಮ್ಗೆ ಹೋಗ್ನಿ, ನಿಂದಿಲ್ಲ ಆಗೈತ್ ಬಾಡಿ.
ಹಾಂ, ಹಂಗಂತಿ?
ಹಾ.
ಇವತ್ತ ಜಿಮ್ಗೆ ಹೋಗ್ಕನು, ಒಂದ ವಾರದಾಗ ದಮ್ ಹಾಕನು, ಬಾಡಿ ಬರ್ಸಿ ಏಳೆಂಟು ಹುಡುಗಿಯರನ್ನ ಪಟಾಯಿಸ್ತಾನೆ.
ಹ್ಮ್. ಹ್ಮ್. ಆಕೈತ್ ಮತ್ತೇನ.
ಬರ್ಲ್ಯಾ? ಇದನ್ನ ತುದ್ರಿ ಒಳಗೆ ಹಚ್ಕೊಂಡ್ಬಿಟ್ಟು ಬರ್ತಾನೆ. ಇದ ಜಿಮ್ ಇದಾನ್ರಿ?
ಮತ್ತು ನಿನಗೇನು ಸೂಪರ್ ಮಾರ್ಕೆಟ್ ಕತೆ ಕಾಣಕತ್ತೈತೇನ?
ಹಾಂ ಹಾಂ, Okay, thank you.
ಇದ gym. ಏ ಏನು ಮಾಡಕತ್ತೀನಿ?
ಜಿಮ್ ಮಾಡಕತ್ತಾನ.
ಏ ಜಿಮ್ ಮಾಡ್ತಿ, 2 ದಿವಸ ಆತ್ ಬನ್ನಿ.
ಇವತ್ತ ಬಂದೀನಿ.
ಅಲ್ಲೋ ಇಲ್ಲಿ ಹಂಗ ಬರ್ತಾರೇನ?
ಏ ಬರಕ್ಕೆ ಕೇಳಿ ಬಂದೇನ್ರಲ್ಲ ನಿಮಗ.
ಯಾರು ಕೇಳಿದ್ದಿ?
ನಿಮಗ ಇದು ಜಿಮ್ ಅನ್ರಿ ಅಂತ ಕೇಳಿ ನೀವು ಅಂತಂದ್ರಲ್ಲ.
ಅಲ್ಲೋ ಇಲ್ಲಿ ಅಡ್ಮಿಷನ್ ಮಾಡಿ ಬರ್ಬೇಕ.
ಅಡ್ಮಿಷನ್?
ಹಾಂ ಮತ್ತ ಏ ಇದು ಒಂಥರ ಕಾಲೇಜ್ ಇದ್ದಂಗ, ನಾವೆಲ್ಲ ಕಲಿಸ್ತೀವಿ ಇಲ್ಲಿ.
ಇದನ್ನ ಕಾಲೇಜೇನು ಅಡ್ಮಿಷನ್ ಮಾಡಕ? ಹಾಂ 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 ಹಾಂ, ಆಯ್ತು, ಏಟ್ ಕೊಡ್ಬೇಕಾ?
500 ರೂಪಾಯಿ ಕೊಡ್ಬೇಕ ತಿಂಗಳ.
500? ಹಾಂ, 250 ರೂಪಾಯಿ ಕೊಡ್ತೀನ.
ಇದನ್ನ ಕಾಯಿಪಲ್ಲೆ ಮಾರ್ಕೆಟ್ ಮಾಡಿಲ್ಲ.
300 ರೂಪಾಯಿ ಲಾಸ್ಟ್.
ಏ ಎದ್ದು ಹೊರಗೆ ಹೋಗೋ.
ನನಗೆಲ್ಲ ಬೇಡ, ಈ ಕೈ ಈ ಕೈ ಇದು ಅಟ್ಟ ದೊಡ್ಡದಾಗಬೇಕು, ಉಳ್ಕೋದೆಲ್ಲ ಹಂಗೆ ಇರಲಿ.
ಹಾಂ,
250 ರೂಪಾಯಿ.
ಏ ನೀ ಜಿಮ್ ಮಾಡಕ್ಕೆ ಬಂದೀವೋ ಮತ್ತೆ ಏನು ಮಾಡಕ್ಕೆ ಬಂದೀನಿ ಇಲ್ಲಿ?
ನನಗೇನು ಗೊತ್ತಿಲ್ಲ, ಒಟ್ಟು ಇವೆಲ್ಲ ದಮ್ಮು ದಮ್ಮು ಆಗ್ಬೇಕು, ನೇಡ್ ಕಾಣ್ಬೇಕು, ನಾ ಹುಡುಗಿಯಾರು ಬೀಳ್ಬೇಕು ಪಟ್ ಪಟ್ ನನಗೆ.
ಚಪ್ಪಲ್ ಬೀಳ್ತಾವ ನೀ ಹಿಂಗೆ ಮಾಡಿದೆ ಅಂದ್ರೆ ಸರಳ ಕೊಡು. ನಮ್ಮ ಕೋಚರ್ ಅದಾನ, ಅವ್ನು ಹೇಳ್ತಾನ, ಚಂದಂಗೆ ಕಲಿಸ್ತಾನವ.
ಹ್ಞೂ ಹಾಂ ಓಕೆ, ಈಗ 100 ಕೊಡ್ತಾನೆ, ಉಳ್ಕೋದು ನಾಳೆ ಕೊಡ್ತಾನೆ.
ಏ ಅದೇನು ಆಗಂಗಿಲ್ಲ ಇದು. ಇದು ಮಾರ್ಜಿನ್ ಮಾಡಕ್ಕೆ ಇದೇನು ದನಗಳ ವ್ಯಾಪಾರ ಮಾಡಕತ್ತೀಯನ? ಹೋಗ ಸುಮ್ಮ ಮನೆಗೆ ಹೋಗ್ನಿ.
ನನ್ನ ಕಡೆ 100 ರೂಪಾಯಿ ಅದ, ಅದಕ್ಕೆ ನಾಳೆ ಕೊಟ್ಬಿಡ್ತೀನಿ ಉಳ್ಕೋದ.
ಏ ಆಗಂಗಿಲ್ಲ.
ಯಪ್ಪ ಅಣ್ಣ, ನಾಳೆ ಕೊಟ್ರೆ ಆತಿಲ್ಲ, ಗ್ಯಾರಂಟಿ ಕೊಡ್ತೀನಿ. ತೊಗೋಣ, ಹಚ್ಕೋ, ಹೆಸರು ಹಚ್ಕೋಣ.
ಹಾಂ ಹೇಳ ಹೆಸರ.
Junior Arnold.
Junior Murnal.
Junior Murnal ಅಲ್ಲ, ಜೂನಿಯರ್ ಅರ್ನಾಲ್ಡ್.
ಹಾಂ, ಅರ್ನಾಲ್ಡ.
ಏನಪ್ಪ ಅಣ್ಣ, ಪಟ್ ಪಟ್ ತೊಗೋಣ, ಜಿಮ್ ಮಾಡ್ಬೇಕೇನ?
ಹಾಂ ಆಯ್ತು,
ಸೈಗಿ ಮಾಡ್ಬೇಕನ್ ಏನಿಲ್ಲಲ್ಲ.
ಏನು ಬೇಡ.
ತೋ 50 ರೂಪಾಯಿ, 50 ರೂಪಾಯಿ ನಾಳೆ ಕೊಡ್ತಾನೆ, ತತ್ತಿ ತಿನ್ಬೇಕು ಈಗ ಹೋಗಿ.
ಏ ಕೊಡ, ಮನೆಗೆ ಹೋಗಿ ತತ್ತೆ ಏರ ತಿನ್ನಾಕತ್ತಿ, ಕತ್ತೆ ಏರ ತಿನ್ನಾಕತ್ತಿ, ಹೋಗ. ನಾಳೆ 400 ರೂಪಾಯಿ ತೊಗೊಂಬ.
ಹಾಂ ಹಾಂ,
ಹಾಂ ಏ ವಿಶಾಲ,
ಓ ಸರ್.
ಇವ ಹೊಸ ಹುಡುಗ ಬಂದಾನ, ಚಂದಂಗೆ ಇವಂಗೆಲ್ಲ ಕಲಸ್ಪ, ಕೋಚಿಂಗ್ ಕೊಡ ಅವಂಗ.
ಹಾಂ, ಓಕೆ ಸರ್, ಓಕೆ.
ನನಗೆ ಇವಕ್ಕಿಂತ ತಮ್ಮ ಆಗ್ಬೇಕ್ರಿ ಎಲ್ಲ.
ಅವನಕಿಂತ ದಮ್ಮ ಮೊದಲು ಚಂದಂಗೆ ಮಾಡ, ಆಮೇಲೆ ಎಲ್ಲ ಹಾಕಿ.
ಮಾಡೋದು ಬಾ ದಮಾಕ್ತಿ
ಹ್ಞೂ
ಹೋಗ.
ಬಾ.
ಹಾಂ, ಪಟ ಪಟ ಹೇಳ್ರಿ, ಒಟ್ಟ ಲಘು ಲಘು ಎಲ್ಲ ದೊಡ್ಡ ಆಗ್ಬೇಕು ನಾನು, ಲಘು ಲಘುನ.
ಹಾಂ,
ಹಾಂ ಚಾಲು.
ಏನು ಮಕ್ಕಳಾಗ ಬಂದೇನಿ ಜಿಮ್ದಾಗ?
ಏ ಹೇಳ್ಕೊಡ್ರಲೇ,
ಬಾರೋ ಇಲ್ಲಿ ನಿಂಡ್ರ ಬಾ ಬಾಜುಕ.
ಅಲ್ಲಿ ಬರ್ಬೇಕ.
ಹಾಂ, ಎಲ್ಲ ಫ್ರೀ ಎಕ್ಸರ್ಸೈಸ್ ಮಾಡ್ಬೇಕು ಬಂದ್ಮೇಲೆ ಜಿಮ್ಮಿಗೆ.
ಓಕೆ, ಫ್ರೀ ಯಾಕೆ ರೊಕ್ಕ ಕೊಟ್ಟಿಲ್ಲ?
ಫ್ರೀ ಎಕ್ಸರ್ಸೈಸ್ ಅಂದ್ರೆ ಮೈ ಎಲ್ಲ ಲೂಸ್ ಮಾಡ್ಕೋಬೇಕು ಫಸ್ಟ್, ಫಿಟ್ ಆಗಿರ್ತೈತೆ.
ಹಾಂ ಹಾಂ, ಓಕೆ ಓಕೆ ಓಕೆ.
ಹಾ, ಹಿಂಗ್ ಮಾಡ.
ಹಾಂ
ಹಿಂಗಲ್ಲ ಹಿಂಗಲ್ಲ, ಈ ಅಡ್ಡ ಕೈ ಹಿಂದ ಮುಂದೆ ಬರ್ಬೇಕ.
ಹಾಂ ಹಾಂ
ಹಾ
ಹಾಂ,
ಹಾ, 10 ಸಲ ಮಾಡ.
1 2 3 4 5 6 7 9 10 ಮುಗೀತ. ಹಾಂ, ಪಟ್ ಪಟ್ ಲಘು ಲಘು.
ಮುಗಿತೇನೆ ಇಟ್ಲಗು. ಹಾ, ಹಿಂಗ್ ಮಾಡೀಗ.
ಅಲ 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 ಬಡಿತೈತೆ ಅಲ್ಲಿ.
ಅಲ್ಲೇ ಮಾಡ್ಕೋತೀವ, ಹಿಂಗ ಸೀದಾ ಹೋಗ್ಬೇಕ ಕೈ.
ಹಾಂ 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 ಹಾಂ.
ಹಾ, ಇಲ್ಲಿಗೆ ಬರ್ಬೇಕ, ಮತ್ತೆ ಸೀದಾ ಹೋಗ್ಬೇಕು, ಹಿಂಗ ಸ್ಟೇಟ್ ಇರ್ಬೇಕ ತಲೆ. ಹಾ, ಎಬಸ. ಹಾ ಹಾ ಹಾ,
ಏ ಇದು ಬೇಡ, ಪಟ ಪಟ ಹಿಂಗೆ ಎತ್ತಿ ಪಟ ಪಟ ಬರ್ಬೇಕ.
ಹಂಗ ಒಮ್ಮೆ ಬರಂಗಿಲ್ಲ. ಶಾಲೆ ಹೋಗನ್ ಪಲ ಒಂದೇ ಹೋಗ್ತಿಲ್ಲ, ಏನ್ ಡೈರೆಕ್ಟ್ 10ನೇ ಎಕ್ಸಾಮ್ ಬರೀತಿ.
ಏ ಬರ್ರಿ ಇಲ್ಲಿ, ಓಯ್ ಮಾಲಕರ.
ಏ ಏನಾದ?
ಏನಾಕತಿ? ಕೈ ನಾನು ದೊಡ್ಡ ಆಗ್ಬೇಕು, ಎಲ್ಲ ದೊಡ್ಡ ಆಗ್ಬೇಕಂತ ಹೇಳಿಲ್ಲ.
ಹೌದು.
ಬರೀ ಪಾಲ್ತು ಹಿಂಗೆ ಬಸ್ರಿ ಹಿಂಗೆ ಬಸ್ರಿ ಬರೀ ಎಂತ ಹೇಳ್ಕೊಡತ್ತ ನೀವು.
ಏ ಅವೆಲ್ಲ ಫ್ರೀ ಎಕ್ಸರ್ಸೈಸ್ ಇರ್ತಾವ.
ಮತ್ತೆ ಫ್ರೀ ಇದ್ರೆ ರೊಕ್ಕ ಯಾಕೆ ತೊಗೊಂಡ್ರಿ ನೀವು?
ಏ ಫ್ರೀ ಅಂದ್ರೆ ಅದು ಫ್ರೀ ಅಲ್ಲ, ಬಾಡಿ ಎಕ್ಸರ್ಸೈಸ್ ಫ್ರೀ ಮಾಡಿಸಿವಿ ಅಂದ್ರೆ ಮೂಮೆಂಟ್ ಆಕತಿ ಅದ.
ಏನ್ ಮೂಮೆಂಟ್ ಏನೋ, ನಾ ಪಟ ಪಟ ಎತ್ತಿ ಇವತ್ತು ಒಂದ್ ದಿನದಾಗ ದಮ್ಮ ದಮ್ಮ ಆಗ್ಬೇಕೆಲ್ಲ.
ಒಂದ ದಿವ್ಸನಾಗ ಹಂಗ ಆಕತಿ? ಅವ್ನು ಹೇಳ್ದಂಗೆ ಕೇಳ ಅಂದ್ರೆ ಹಾಕವ, ಇಲ್ಲಾಂದ್ರೆ ರೊಕ್ಕ ತಗೊಂಡು ಹೊರಗೆ ಹೋಗ್ನಿ.
ಹಾಂ ಹಾಂ, ಏ ಇಲ್ಲ ಕೇಳ್ತನ ಕೇಳ್ತಾನ, ಹೇಳಪ್ಪ.
ಅವ ಏ ಹೋಗ.
ನಾ ಹೇಳಿದಂಗೆ ಕೇಳುದ, ಹಿಂಗ್ ಮಾಡ.
ಹಾಂ ಹಾಂ, ಏ ಇದು ಆಗಿಟ್ಲೆ ಮತ್ತೆ ಬೇರೆ ಹೇಳ.
10 ಸಲ ಆತೇನೋ
ಹಾಂ, 1 2 3 4 5 6 7 8 9 10 ಆತ, ಮುಗೀತ.
ಮುಗಿಸಿದ ಇಟ್ಲಗು.
ಹಾಂ ಹಾಂ,
ಈಗ ಹಿಂಗ್ ಮಾಡ.
ಹಿಂಗ.
ಹಾ, ನೆಲಕ್ಕೆ ಕೈ ಹಚ್ಬೇಕ.
ಏ ಹಾಕಾಕತ್ತಿಲ್ವ?
ಹಚ್ಚ. ಏ
ಹಾಂ, ಹಸ್ನ.
ಹಾ, ಏಳ್ ಮ್ಯಾಗ.
ಹಾಂ. ಹಾಂ.
ಸ್ಟೇಟು ಹಂಗೆ ಕುಡ್ದಾರ ಗತಿ ಮಾಡತ್ತಿ.
ಹಾಂ, ಕೈ ಹಾಕು.
ಹಾ, ಹಚ್ಚ ಕೈ.
ಹಾಂ.
ಇದು ಸ್ಟೇಟ್ ಮಾಡ್ಕೋ, ಸ್ಟೇಟ್ ಮಾಡ್ಕೋ.
ಏ, ಅದು ಆಗಂಗಿಲ್ವ? ಹಾಂ.
ಹಾ, ಹೈ ಹಚ್ಚ ಕೈಯ.
ಏ, ಅದು ಹೊರಗೆ ಬರೋಣ, ಇದು ಹೇಳ್ತೈತೆ, ಇದು ಬರೋಣ, ಅದು ಹೇಳ್ತೈತೆ.
ಇಲ್ಲ, ಟ್ರೈ ಮಾಡಿ ಆಗ್ತೈತೆ.
ಯವ್ವ.
ಹಚ್ಚ ಕೈಯ. ಹಾ, ಹೇಳಿ ಮ್ಯಾಗ ಮ್ಯಾಗ ನೋಡ.
ಹಾಂ.
ಎಸ್, ಕೆಳಗ್ ಮತ್ ಬಾಗ.
ಏ, ನೀ ಜಿಮ್ ಕೋಚರ ಡಾಕ್ಟ್ರು?
ಏ ಮಾರ, ಜಿಮ್ ಕೋಚರ್ ಅದೇನೆ, ನಾ ಮಾಡ್ಸಿದಂಗ ಮಾಡ್ರೆ ಹಿಂಗ ಆಗ್ಬೇಕು ಬ್ಯಾಡ ನಿನಗ.
ಏ, ಆಗ್ಬೇಕು ಆಗ್ಬೇಕು.
3 ದಿವಸದೊಳಗ ಆಗ್ತೈತಿ ಮಾಡಂಗ.
ಅವ್ವ.
ಹಾ, ಮ್ಯಾಗ ನೋಡ, ಕೆಳಗ್ ಬಾಗ, ಮ್ಯಾಗ ನೋಡ.
ಏಪ್ಪ, ಇದು ಸಾಕಪ್ಪ ನಂಗೆ, ಬ್ಯಾರೆ ಮಾಡಿಸ್ಪ ನೀ.
ಏನು ನಾ ಹೇಳಿದಂಗ ಒಂದು ಕೇಳುವಲ್ಲ, ನಿನ್ನೆ ಕೋಚ್ ಆತೀನಿ ಇಲ್ಲ?
ಇದೊಂದು ಬೇರೆ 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 ಬ್ಯಾಸರ ಆತ್ ನನಗೆ, ಬೇರೆ ಮಾಡ.
ಹಿಂಗ್ ಮಾಡೀಗ
ಅವ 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 ಲಡ್ರ್ ಕತ್ತಿಲ್ಲ.
ಏನಾತು? ಮತ್ ಲಡ್ರಕ್ ಅನ್ನೋದಿಲ್ಲ ಅದ.
ಏಪ್ಪ, ನೀ ಎಲ್ಲ ಲಡ್ರ್ ಪಡ್ರಕ್ ಬೇರೆ ಚಂದ ಅಂತ ಹೇಳ್ಕೊಡ.
ಏ ತಮ್ಮ, ಜಿಮ್ದಾಗ ಬಂದ್ಮೇಲೆ ಎಲ್ಲ ಲೊಡ್ರಕ್ಕ ಪಡ್ರಕ್ ಅಂತ ಅದಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು.
ಹಾಂ
ಸುಮ್ ಜಿಮ್ ಒಂದ್ ಮಾಡಿ.
ಹಾಂ, ಮತ್ತೇನೀಗ ನೆಕ್ಸ್ಟ್?
ಡಿಪ್ಸ್ ಹೊಡಿ ಫಸ್ಟ್.
ಡಿಪ್ಸ್.
ತಳಕೊಂಡ್ರೆ ಹೇಳ್ತೀನಿ.
ಹಾಂ.
ಹಿಂಗ್ ಕುಂಡ್ರೆ ಊಟ ಕುಂಡ್ರತೇನ?
ಹಾಂ.
ಕೈ ಹಚ್ಚ.
ಹಾಂ.
ಹಂಗಲ್ಲ ಹಿಂಗ.
ಅತ್ತಿ ಕಟ್ಟ ಬತ್ತಿ ಕಟ್ಟ ಬೋನಾರ್ ಬಸ್ನಾರ್ ಕೈ ಕೈ ಇದಲ್ಲ ಬರ್ತದ ನನಗೆ ಇದು ಆಟ.
ಇದಲ್ಲೂ ಜಿಮ್ಮಿಂದ ರೊಟೇಷನ್ ಹೇಳತ್ತೀನಿ ನಿನಗೆ.
ಹಾಂ. ಹಾಂ.
ಡಿಪ್ಸ್ ಹೊಡಿ ರೊಟೇಷನ್ ಇದೆ.
ಹಾಂ ಹಾಂ.
ಫಸ್ಟ್ ಬಂದ ಮ್ಯಾಗ ಹಿಂಗ್ ನಿಂಡ್ರುದು, ಗೊತ್ತ ಗೇನ್ ತಗೊಳ್ಳೋದು ಒಂದು ಮಾಪ.
ಹಾಂ.
ಹಿಂಗ್ ತಗೊಂಡ್ ನಿಂದ್ರುದು.
ಹಾಂ ಹಾಂ, ಗೊತ್ತಾತು ಗೊತ್ತಾತ. 1 2 3 4. ಹಾಂ, ಅಲ್ಲಿ ಕೊಟ್ಟೆ ಕರೆಕ್ಟ್ ಇಡ ನೀಟ್ನಿ.
ಏ, ನಾನು ನಿನಗೇನು ಗೋಟೆ ಗೇಮ್ ಹೇಳತ್ತೀನ?
ಹಾಂ, ಮತ್ತೆ ಯಾವ್ದು?
ಜಿಮ್ಮಿನ ರೊಟೇಷನ್ ಹೇಳತ್ತೀನಿ ನಿನಗೆ. ಡಿಪ್ಸ್ ಹೊಡಿಯೋದ ತಗೋ ಹಿಂಗ ಕೈಯ.
ಅವು ಹಾಂ ಹಾಂ. ಹಾಂ.
ಏನ್ ತಗೊಂಡ?
ಒಂದು.
ಹಾ, ಕಾಲ್ ಹಿಂಗ್ ಮಾಡ.
ಹಾಂ.
ಏ, ನಿನ್ ಮಕ್ಕೋತ್ ಹೇಳತ್ತಿಲ್ಲ ನಾ?
ಹಾಂ.
ಹಿಂಗ ಇಟ್ಟಿಲ್ಲ, ಹಿಂಗ್ ಕುಂಡ್ರ, ಹಿಂಗ್ ನಿಂತೇನ ತಗೋ.
ಹಾಂ. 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 ಯಬಸ.
ಹಾ ಹಾ, ಎಸ್ ಎಸ್ ಕಮ್ ಎಸ್.
ಹಾಂ. ಆಹಾ ಆಹಾ. ಯಾ. ಆಹಾ. ಅಲ.
ಏ, ಏನಾತು?
ಜೋರಿ ಬಿಡ್ಬೇಡ.
ಹಾ, ಆಯ್ತಾಯ್ತು, ಸಾವಕಾಶ ಎತ್ನಿ.
ಏ, ಬ್ಯಾರೆ ಏನ್ರಿ ಹೇಳ್ಕೊಡಪ್ಪ.
ಏ,
ಆಹಾ, ಆಗಂಗಿಲ್ಲ.
ಈಗ ಮ್ಯಾಗಲ್ಲ
ಏ ಅಪ್ಪ, ಹೋಗಪ್ಪ. ಏ ಮಾಲಕ, ಬರ್ಲಿ. ಏ, ಬರೇ ಮಣ್ಕೊಳ್ದು ಡಬ್ ಇಳ್ದು.
ಏ ಏನಾತು?
ಏನಾಕತಿ? ನಾನು ರೊಕ್ಕ ಕೊಡ್ರಿಲ್ಲ ಹೊಳಕನ ಬರೇ ಮಣ್ಕೊಳ್ದು, ಹಿಂಗೆ ಹಿಂಗೆ ಮಾಡುದು, ಹಂಗೆ ಮಾಡುದು, ಡೆಂಬಲ್ ಸಿಂಗ್ ಎಬಸಿಂಗ್ ರಟ್ ರಟ್ ಕೈ ಹೇಳ್ಬೇಕು ಇವೆಲ್ಲ.
ಏ ನೀ ಏನೇನು ಕಲ್ಸಿದ್ಯೋ ಅವಂಗ?
ಮರ, ನಾ ವಾರ್ಮಪ್ ರೊಟೇಷನ್ ಹೇಳ್ಕೊಡತ್ತೀನಿ ಅವಂಗ. ಹಿಂಗ್ ಮಾಡಣ, ಹಿಂಗ್ ಮಾಡ್ತಾನೆ, ಹಿಂಗ್ ಮಾಡ್ತಾನೆ, ಹಿಂಗ ಡಿಪ್ಸ್ ಹೊಡಿಯಾನ, ಎತ್ ಬಿತ್ತಾರ ಹೊಡಿತಾನ.
ಇವೇನ ಕಲ್ಯಾಣ ಕಾಣಲ್ಲ ತಮ್ಮ, ನೀ ಹೋಗು, ನಾ ಹೇಳ್ತೇನೆ.
ಹಾ,
ಅವು ಡಂಬಲ್ಸ್ ತಗೋ.
ಹಾಂ, ಇಂಥವು ಹೇಳಿನ್ಯಾ.
ಹಾಂ ಮತ್ತೆ ಎತ್ತ.
ಹಾಂ.
ನಾ ಹೇಳಕತ್ತಿದ್ ನಾನಲ್ಲ, ಇವನ್ ಎತ್ ಅಲ್ಲ, ಇಲ್ಲಿ ನಿಂದ್ರು, ಇವನ್ ಎತ್ತಬೇಕ.
ಅವನ ಎತ್ತಲೆ ಇವ.
ಹಾ, ಇವು ತಗೊಂಡು ಏನ ಇಷ್ಟು ನಿಂದ್ರ ತಗೊಂಡು ಹಿಂಗ ಹಿಂಗ ಇದನ್ ಮಾಡ.
ಹಾಂ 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 ಓಕೆ.
ಏನ? ಏ ಅದನ್ನೇನ್ ಮಾಡವ, ಪಾವು ಕಿಲೋ ಐತಿ ಅದ, ಆ ದೊಡ್ಡ ಎತ್ತ.
ಮತ್ತೆ ಹಾಂ ಒಂದಿರ ಯಾವನ ರೀ ಇದನ್ನ ನೋಡಿ ಯಾವನ.
ಏ ಯಾರು ಕೊಲ್ತಾರೋ ಅದನ್ನ ತಗೋ ಎತ್ತ, ಅಂದ್ರ ಇವು ದಮ್ಮು ಅಕ್ಕವ.
ಹೌದಾ? ಹೇಳಕತ್ತಿಲ್ಲ.
ಆತಾಳ ಇನ್ನೇನ್ ಏನ್ ಮಾಡಂಗ್ ಕಾಣಂಗಿಲ್ಲ.
ಏ ಎತ್ತರಗಪ್ಪ
ಎತ್ ಮತ್ತ ತಗೋ, ಒಂದ ಕೈಲೇ ಎಬ್ಬಿಸ್ಬೇಕು.
ಏ ಒಂದ ಕೈಲಿ ಎತ್ಬೇಕದ.
ಒಂದ ಕಡೆ ಏ ಒಂದ ಕಡೆ ಬರಂಗಿಲ್ಲಪ್ಪ ಬ್ಯಾರ.
100 ಮಂದಿ ಸ್ಟೂಡೆಂಟ್ ಅದಾರ, ನೀನು ಹೆಚ್ಚಿನ ವಾದಿಪ್ಪ.
ನನಗೆ ತ್ರಾಸ ಆಗಬಾರ್ದು, ಆದ್ರೂ ಎಲ್ಲ ದಮ್ಮ ಹೋಗ್ಬೇಕು ಅಂತ ಏನಾರ ಹೇಳ್ಕೊಡ್ರಿ.
ಹಾ
ಏನು ನಿನಗಿದು ಡಂಬಲ್ ಸಾಬ್ಸಾಗ ಬರೋಲ್ಲ, ಮತ್ತೆ ಅರ್ನಾಲ್ಡ್ ಗಿರ್ನಾಲ್ಡ್ ಅಂತ ಹೆಸರು ಹಾಕೊಂಡಿ ಅರ್ನಾಲ್ಡ್ ಅಬ್ರು ಕಳ್ದೀನಿ ಅಲ್ರೇ.
ನನಗೆ ತ್ರಾಸ ಆಗಬಾರ್ದು, ಪದ್ಧತಿ ಆಗ್ಬೇಕೆಲ್ಲ. ಇನ್ನೊಂದು 100 ರೂಪಾಯಿ ಹಚ್ಕೊಂಡ್ರೆ ತೋರಿ, ಬೇರೆ ಏನ್ರ ಹೇಳ್ಕೊಡ್ರಿ ಬೇಡ.
ಏ ಬಾಯ್ ಬರೇ ತಮ್ಮ, ನೋಡಿ ಕಲೀನಿ ಮೊದಲ.
ಹಾಂ ಹಾಂ.
ಹಾ ಹಿಂಗೆ ನೋಡ, ನೋಡಿವ ನೋಡಿ ಕಲಿ ಬರೇ.
ಏ ಇವನೇ ನೋಡಿ ಕಲಿತಾರೆ, ಇವನೇ ಸತ್ತು ಕೋಳಿ ಇದ್ದಂಗೆ ಅದಾನ.
ಏ ಸತ್ತ ಕೋಳೆ ಅಂದ್ರೆ ಅವ ಹೆಂಗೆ ಹೆಂಗೆ ಹಿಡಿತಾನೋ ಹೆಂಗೆ ಮಾಡ್ತಾನೋ ನೋಡಿ ಕಲಿ ಬರೇ.
ಹಾಂ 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 ಹಾಂ.
ಈಗ ನೋಡವ ಎಬಿಸ್ ತೋರಿಸ್ತಾನ ನೋಡ.
ಏನದ
ರಾಡೋ ರಾಡ. ಏ ಎತ್ತೋ
ಎತ್ತ?
ಅದು ಬಿಡ ಅದನ್ನ. ಎತ್ತೋ. ಹಾ ನೋಡಿ ಹಿಂಗ ಅವ್ನ ಕೈ ಎಲ್ಲಿಡ್ತಾನೋ ಎಲ್ಲಿರ್ತಾನೋ ನೋಡ.
ಏ ಅದೆಲ್ಲ ಗೊತ್ತಿಲ್ಲ ನನಗೆ. ಒಟ್ಟು ಇವತ್ತು ಇಲ್ಲಿಂದ ಹೊರಗೆ ಹುಟ್ಟಿರ ದಮ್ಮ ಹೋಗ್ಬೇಕು ನಾ ಅಷ್ಟೇ.
ಏ ಗಪ್ಪ, ಏ ಬರ ನೋಡ, ಇವನ್ ನೋಡ ಮೊದಲ ನೋಡಿದೇನ?
ಹಾಂ ಇಲ್ಲೇನೈತೆ ನೋಡಾಕ?
ಅವನ 5 ವರ್ಷ ಆತ ಅವ್ನು ಮಾಡಾಕತ್ತ.
ಹಾಂ
ಇನ್ನು ಒಂದ ದಿವ್ಸನಾಗ ನೀ ಏನ್ ಹಾಕಿ
5 ವರ್ಷ ಹಿಂಗದನವ.
ಮತ್ತ ಅಲ್ಲೋ ಅದು ಬಾಡಿ ಇರ್ತೈತಿ, ಒಬ್ಬೊಬ್ಬ ಪರ್ಸನಾಲಿಟಿ ಮ್ಯಾಗ ಅದು ಬಾಡಿ ಬೆಳಿತೈತಿ.
ಮತ್ತೆ ಇವ ಯಾಕೆ ಬೆಳೆದಿಲ್ಲ?
ಅದಕ್ಕೆಲ್ಲ ಕಾಮಗ ತಿನ್ಬೇಕ.
ಮತ್ತೆ ಈ ಮಂಗ್ಯಾನ ಮಗ ತಿನ್ನಂಗಿಲ್ಲನ್ರಿ?
ಸುಮ್ಮ ಪರ್ಸನಾಲಿಟಿ ಮಾಡ್ಕೋಬೇಕಾದ್ರ ಹಣ್ಣಂಗೆ ತಿನ್ಬೇಕ. ಆಮೇಲೆ ಅದನ್ನೆಲ್ಲ ಜಿಮ್ ಮಾಡಿದ್ರಂದ್ರ ಆಟೋಮೆಟಿಕ್ ಇಂಪ್ರೂವ್ಮೆಂಟ್ ಆಕತ್ತೆ.
ಏ ಇಂಥವ್ರೆಲ್ಲ ತೋರಿಸ್ಬೇಡ್ರಿ, ಇಂಪ್ರೂವ್ಮೆಂಟ್ ಆದಂತ ತೋರಿಸ್ರಿ.
ಬಾಯ್ಲಿ
ಏನೈತಿ ಅದ್ರಾಗ ಇವ್ನಿಗಿಂತ ನಾನಾ ಪಾಡ್ಲ ಒಂದೇ ದಿನದಾಗ. ಹಾಂ ಹಾಂ ಇರ್ಲಿ ಇರ್ಲಿ, ಅಟ್ ನಂದಿದೈತಿ ಹೆಬ್ಬಟ್ಟ.
ಏನು
ಬಾ ಬೇರೆ ಕಡೆ ತೊಗೊಂಬರ್ರಿ ನಾವು.
ನಡಿ ನಡಿ ಬಾ ಇಲ್ತಮ್ಮ.
ಹಾಂ
ಇಲ್ಲಿ ನೋಡ, ಇಲ್ಲಿ ಏನ ಯಾಕ?
ಬ್ಯಾಡ ಬರ್ರಿ, ಇಲ್ಲೇ ನೋಡಿ ಯೂಸ್ ಇಲ್ಲ, ಯೂಸ್ ಆಗುವಂತ ಯಾವ ಇದ್ರೆ ತೋರಿಸ್ರಿ.
ಹಾಂ
ಬರೀ ಎಂಥವು ಆತ್ಲ ನಾವು.
ಹುಚ್ಚ ಗಿಚ್ಚದಿ ಅನ್ನಿ, ಬಾ ಇಲ್ಲಿ ಮುಂದೆ ಬಾ.
ಹಾಂ ಈ ಟೈಪ್ ಬೇಕು ನೋಡ್ರಿ ನನಗೆ.
ಹಾಂ ಮತ್ತು ಆ ಟೈಪ್ ಬೇಕಂದ್ರೆ ಆ ಟೈಪ್ ಮಾಡ್ಲಾ ನೀ?
ನನಗೆ ಈ ಟೈಪ್ ಬೇಕು. ನಾ ಯಾಕೆ ಮಾಡಲಿ? ರೊಕ್ಕ ಅದು ಕೊಟ್ರನ ನೀವು ಮಾಡ್ರಲ್ಲ,
ನಾ ಯಾಕೆ ಮಾಡ್ಲಿ? ಅಲ್ಲೋ ನಿನಗೆ ಬೇಕಾಗಿತ್ತು, ನನಗೆ ಬೇಕಾಗಿತ್ತು, ಮತ್ತು ಮಾಡು ನೀ.
ನನಗೆ ಬೇಕಾಗೈತಿ.
ಹುಚ್ಚ ಗಿಚ್ಚದೇನ?
ಹಾಂ ಹುಚ್ಚಾಡ್ದೈತಿ ನನಗೆ, ನಮ್ಮ ಹುಡುಗಿ ಗುಂಗನ್ಯಾಗ ಹುಚ್ಚಾಡ್ದೈತಿ ನನಗೆ. ಇವತ್ತಲ್ಲ ನಾಳೆ ದೊಡ್ಡ ಬಿಲ್ಡರ್ ಆಗಿ ಆಕಿ ಮುಂದೆ ನನ್ನ ತಾಕ ತೋರಿಸ್ತಾನೆ.
ಏ ನಿನಗೆ ಯಾರು ಹೇಳ್ಯಾನೋ?
ನಮ್ಮ ಸಂತು ಹೇಳ್ಯಾನ ಜಿಮ್ಗೆ ಹೋಗು ನೇಟ್ ಹಾಕ್ತಿ ಹುಡುಗಿ ಬೀಳ್ತಾಳ ನಮ್ಮ ಸಂತು ಹೇಳ್ಯಾನ.
ಏ ಅವ್ನು ಕರ್ಕೊಂಬಾ, ಅವನ ನಿನ್ನ ಕೂಡ ಚಪ್ಪಲ್ ತೊಗೊಂಡ್ ಬಡಿತಾನ.
ಯಾಕ? ಏ ನೀವು ಕಲಿಸ್ತೀರಲ್ರಿ?
ಅಲ್ಲೋ ಈ ನಮನೆ ಕಲ್ಸಾಕತ್ತೀವಿ, ನೀ ಏನು ಕಲಿಯವಲ್ಲಿಪ್ಪ.
ಹಾಂ ಕಲಿತು ನೋಡ್ರಿ ಈಗ.
ಹಾಂ ಮಾಡು ಸಾವಕಾಶ, ಒದರ್ಬೇಡ ನನಗ.
ಹಾ.
ಏ, ಹಂಗ್ಯಾಕೆ ಹರ್ಕೊಳಕತ್ತಿ?
ಅಡ್ಡ ತಿಡ ಒಮ್ಮೆ ದಮ್ಮ ಆಗ್ಬೇಕಲ್ಲ.
ಹಾ, ಬ್ಯಾರೆ ಕಡೆ ದಮ್ಮ ಆಕತಿ, ನೀ ಹಿಂಗೆ ಮಾಡಾಕತ್ತಿ ಅಂದ್ರ.
ಹಾ.
ಚೆನ್ನಾಗಿ ಮಾಡಿ ಸಾವಕಾಶ ಅಬಸ.
ಯಪ್ಪ, ಅವ್ವ.
ಏ, ಏನಾತು?
ಯಪ್ಪ.
ಅಲ್ಲೋ, ನಿಂತು ಮಾಡೋದಲ್ಲ, ಸಾವಕಾಶ ಮಾಡು. ಏನ್ರ ಮಾಡ್ಕೊಂಡು ಗಡಬಡಿ ಮಾಡ್ಕೊಂಡಿ.
ಏ, ಪೂರ ತಳಕ್ ಮಟ್ಟ ಬರ್ತೈತಿರ್ಲ, ಅದಕ್ಕೇನು ಸ್ಟಾಪ್ ಏನ್ರ ಹಾಕ್ಬೇಕು ಕೊಂಕಿ ಗಿಂಕಿ.
ಕೇಳ್ಯಾರ ಮಾಡ್ಬೇಕಲ್ಲ ನೀ. ಅದಕ್ಕ ಒಬ್ಬ ಕೋಚರ್ನ ಇಟ್ಟಿರ್ತೀವಿ ನಾವು.
ಹಾ, ಕೊಚ್ಚ ನಾವು ಮಾಡೋದು ಹೆಚ್ಚಾಗೈತಿ ನಮ್ಮಲ್ಲಿ. ಗಪ್ರಿ, ನಾವು ಬೇರೆ ಮಾಡ್ಕೊಂಡು.
ಸಾವಕಾಶ ಮಾಡಿ, ಸಣ್ಣ ಸಣ್ಣ ತಗೋ.
ಹಾ ಹಾ. Wow, what a steel body! ಹಿಂಗೆ ಹೊಡಿದಲ್ರಿ ಅನ್ನಾರ ಪದ್ಧತಿ ನೀಟಾಗಿ. ಹಿಂಗಲ್ಲ ಹೊಡಿದ್ರೆ ಚೆನ್ನಾಗಿ ಹೊಡಿಬೇಕ.
ಆ.
ಹಿಂಗಲ್ಲ ಹೊಡಿದ ಮಂಗ್ಯನ ಮಗನ, ಚೆನ್ನಾಗಿ ಹೊಡಿಬೇಕ. ಕಿವ್ಯಾಗ ಇಟ್ಕೊಂಡೇನ? ಹಿಂಗಲ್ರಿ ಅನ್ನಾರ, ಅದು ಬೇರೆ ಸ್ಟೆಪ್ ಬರ್ತೈತ್ರಿ, ನಾ ಹೇಳ್ಕೊಡ್ತೀನಿ ತಡ್ರಿ.
ಹಾ. ಹಾ, ಆಯ್ತ್ರಣ್ಣ.
ಸರಿ, this is style. Tin T T tin tin T T tin tin T T tin tin T T tin tin.
ಏನಿದೆ ಟಿನ್ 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 ಅಂದ್ರೆ ಏನು?
ಅವ್ನ್ ಹೇಳ್ಕೊಡತ್ತನ್ರಿ, ಪದಸಿ ಹೊಡ್ಯಾಕ ಬರತ್ತಾವ, ಹಿಂಗ್ ಹೊಡ್ಯಾಕತ್ತಾನ, ಹಿಂಗ ಹಿಂಗೆ ಹೊಡಿತಾನ.
ಮತ್ತ ಅವ್ನ್ ಹೊಡಿದ್ ಬರೀ ಬರೀ ಐತೆ ಅದ.
ಹಾ, ಹಿಂಗ ಹೊಡಿಬೇಕ. Tin T T tin tin T T tin tin T T tin tin tin.
ಏ ಟಿನ್ ಟಿನ್ ಮಾರ್ಯಾವ.
ಹಾ.
ಟಿನ್ ಟಿನ್ ಮಾಡಾಕ ಅದೇನ್ ಭಜನೆ ಮಾಡೋದು ತಿಳ್ಕೊಂಡೇನ?
ಅವ್ನ್ ಪದಸಿ ಹೇಳ್ಕೊಡತ್ನ. ಏ, ನಾ ಹೆಂಗ್ ಹೇಳ್ಕೊಟ್ಟೆ ನಂಗೆ ಮಾಡು, ಟಿನ್ ಟಿನ್ ಮಾಡು.
ಪದ್ಧತಿ ಏನ್ ಹೇಳ್ಕೊಡ್ತಿ?
ಹಾ, ಟಿನ್ ಟಿನ್.
ಏ ಬಿಡ, ಹಿಡ್ತಾಳಗ. ಅವಂಗ ಪಕ್ಕ ಜಿಮ್ ಮಾಡಕ್ ಬರಂಗಿಲ್ಲ, ಅವ್ನ್ ಬೆನ್ನತ್ ನೀನು ಅವನಾಗಿ ಅಲ್ಲೇ.
ನಾನು ಹೊಸ ಮಾಸ್ಟರ್ ಮಾಡಿದ್ನ.
ಎಲ್ಲಿ ಹೊಸ ಮಾಸ್ಟರ್?
ಹಾ, ಹೆಂಗ್ ಹೊಡಿ?
ಹಿಂಗದ ಹೊಡಿಯೋದ.
ಹಾ.
ಹಂಗ ಹೊಡ್ಯಾಕ್ತೀನಿ ಅಣ್ಣ ನಾನು.
ಕಿವ್ಯಾಗಿನ್ ತೆಗಿಯೋದ ಮಾಡ್ಸಿದ ಜಿಮ್ಮ.
ಹಾ.
ಹೆಲ್ಪ್ ಮಾಡ್ರಿ.
ಏ, ಎಲ್ಲ ಸರಿ ಆ ಕಡೆ.
ಏ ಅಣ್ಣ, ಇದ್ರಲ್ಲಿ ಏನ್ ತಮ್ಮ ಆಕತಿ?
ಏನ್ ದಾಮ್ ಆಗುದು ಸರಿ. ಎಲ್ಲ ಬಂದು ಮರೆ.
ಏ, ಗಪ್ ಗಪ್, ಒಬ್ಬರೇ ಕಷ್ಟ ಪಡತ್ರಿ, ಇಬ್ರು ಕೂಡ ಜಗ್ಗುನು. ಏ ಜಗ್ಗರೆ.
ಏ. ಏ.
ಏ.
ಜಗ್ಗುದಲ್ಲ ಅದ.
ಹಾ.
ಎಕ್ಸರ್ಸೈಸ್ ಮಾಡೋದೈತಿ ಅದ.
ಏ, ಅಲ್ಲಿ ಹೋಗಿ ಗಲ್ಲೆ ಮುಂದೆ ಕುಂದ್ರಿ, ಗಲ್ಲೆ ಮೇಲೆ ಕುಂದ್ರ ಬಿಟ್ಟು ಎಕ್ಸರ್ಸೈಸ್ ಏನ್ ಮಾಡ್ತೀರಿ?
ಅಲ್ಲೋ ಮಾಲಕ್, ನಾನು ನೀನು.
ನೀವು ಅದಕ್ಕೆ ಕುಂದ್ರ ಹೇಳಿ, ಯಾವ ಬಾರ್ಸ್ಕೊಂಡ್ ಹೋಗ್ಯಾನ ರೊಕ್ಕ ಅವ್ರಲ್ಲಿ ಕುಂದ್ರ, ನಾ ಮಾಡ್ತೇನೆ ಅದನ್ನ.
ಮಾಡು ಮಾಡು, ಸಾವಕಾಶ ಮಾಡ.
ಏ, ಇದೇ ಭಾಳ ಬರೋಬರ ಆಗುತ್ತೆ, ಬೇರೆ ಮಾಡ್ತೀನಿ. ಏ, ಹೌದು. ಬಿಡ.
ಏ ಹೋಗೋ ಸುಮ್ಮ.
ಬಿಡ, ಹೌದು. ಏ.
ಏ ಹೋಗೋ ಸುಮ್ಮ.
ಹೌದು, ಬಿಡ. ಅಂದ ಮಿಂಟ, ಅಂದ ಮಿಂಟ, ಅಂದ ಮಿಂಟ. ಗಪ್ ಗಪ್ ಗಪ್. ಏ.
ಏ.
ಗಪ್ ಗಪ್.
ಬೇಡ ಬೇಡ. ಏ ಎಲ್ಲವ ನೀ?
ಹಾ. ಹೊಡಿಯೋ ಜಮ್ಕಂಡ್ಯಾವ.
ಏ.
ಯಾವ ಮಾರ.
ಅಣ್ಣ ಇಲ್ಲಿ ಕುಂಬಾರ ಹೊಂಟ್ರಿ ಅಣ್ಣ?
ಇಲ್ಲ, ಬಿಜಾಪುರ ಕೊಂಡ್ರ ಬರ್ತಾನೆ.
ಹ್ಞೂ ಬರ್ತಾನೆ ರೀ. ಎಲ್ಲಿ ಹತ್ಲಿ?
ಸರಿ.
ಇದು ಹೆಂಗೆ ಹೊಡಿತು ಸೈಕಲ್?
ಖಾಲಿ.
ರಿವರ್ಸ್ ಬರಲ್ಲನ್ರಿ ಇದು? ನಾನು ಹತ್ತನ ಕಪ್ರಿಲ್ಲ.
ಏ ಸರಿ ಮಾಸ್ಟರ್.
ಏ ಮಾಸ್ಟರ್, ಅದಕ್ಕೆ ಸರಿ ಒಂದು 5 ಮಿನಿಟ್ ಹೊಡಿತಾನ.
ಏ ಇಲ್ಲ ಸರಿ, ಹೊಡ್ಯಾಕತ್ತಾನ.
ನಾ ಒಂದು 5 ಮಿನಿಟ್ ಹೊಡಿತೀನಲ್ಲ.
ಏ ಇಲ್ಲ ಸರಿ, ನಂದು ಟೈಮ್ ಈಗ.
ಏನು ಟೈಮ್ ನಮ್ದೈತೆ, ನಾ ರೊಕ್ಕ ಕೊಟ್ಟು ಬಂದನಲ್ಲಿ.
ಏ ಸರಿ.
ಇಳಿತಿಲ್ಲ?
ಏ ಮಾಸ್ಟರ್.
ಏ ಎಲ್ಲಿ ಮಾಸ್ಟರ?
ಏ ಯಾಕೆ ಜಗಳ ಆಡಿದ್ರು?
ಏ ಮಾಸ್ಟರ್ ಹೇಳ್ರಿ, ನಂದತಿ ಅದು ಸರ್ಕಾರಿ.
ಏ ಯಾಕೋ ಹೊಡ್ಯಾತಾನಿಲ್ಲ?
ಮತ್ತು ನಾನು ಹೊಡ್ಯಾತನ್ರಲ್ಲ.
ಹಂಗಿರಂಗಿಲ್ಲ, ಒಬ್ಬನಿಗೆ 7 ನಿಮಿಷ ಇರ್ತೈತಿ ಅದ. ಅವ್ನ ಆದ್ಮ್ಯಾಗ ನೀ ಕಂಟಿನ್ಯೂ ಮಾಡ್ಬೇಕ.
ನಾನು ರೊಕ್ಕ ಕೊಟ್ಟೇನ್ರಿ ಮಾಲಕರಿಗೆ ಅಲ್ಲಿ.
ರೊಕ್ಕ ಎಲ್ಲಾರು ಕೊಟ್ಟ ಬರ್ತಾರ ಇಲ್ಲಿ.
ಹಾಂ.
ಅವಂದ್ ಆದ್ಮ್ಯಾಗ ನೀ ಕಂಟಿನ್ಯೂಟಿ ಮಾಡ್ಬೇಕ.
ಏ ನೀ ಬ್ಯಾರೆ ಏನ್ರಿ ಹೊಡ್ಯಾಕ?
ಏ ಹೇಳ್ಸರಿ ಮಾಸ್ಟರ್, ಹೇಳ್ಸರ.
ಇರ್ಲಿ ಇರ್ಲಿ, ಈಗ ನೀ ಬ್ಯಾರೆ ಅವ್ನು ಹುಚ್ಚದಂಗ ಸ್ವಲ್ಪ ಹುಡುಗ ಹೋಗ್ ಬ್ಯಾರೆ ದುಡಿ ಹೋಗ್.
ಏ ಇಲ್ಲ. ಏ ಬಾರ ಬಾರ ಹೊಡಿ ಬಾರ.
ಸರಿ.
ಏನಂತ?
ಏ ಹೊಡಿತೀನಿ ಸರಿನಾ?
ಯಾಕ ನಾ ಹೊಡ್ಯಾತಲ್ಲ?
ಏ ಮತ್ತೆ ಕರ್ಲಿ ಯಾಕೋ?
ನಿನ್ನೆ ಅವ್ನ ನಾಯಕರದ ಹೋಗಲ್ಲ. ಏ ಹೋಗ.
ಬೇಡ ನಂದು.
ಏ ಬಾ ಬಾ ಕೊಡ್ತೀನಿ ಬಾ, ಹಿಡಿ ಬಾ ಬಾ ಬಾ.
ಸರಿ.
ಹಾಂ ಬಾ ಬಾ ಕೊಡ್ತೀನಿ ಬಾ. ಹಾಡಾಡಕತ್ತ ನೋಡ ನಿನ್ನೆ ಕರ್ದ ನಡೆ. ಬಾರ ಬಾರ. ಏ ಬೇಕು ಬೇಡ. ಏಯ್ ಬಾರ. ಏಯ್
ಏ ಎಲ್ಲ ಹೋಗಿ.
ಏ ಏನು ನಿಂದ?
ಎಲ್ಲ ಕಡೆ 2-2 ಇಂಚ್ ದಮ್ಮ ಹೋಗ್ಯಾವ ಈಗ.
ಆದ್ರ ನಾ ಏನು ಮಾಡ್ಲಿ ಈಗ?
ಇಂಪ್ರೂವ್ಮೆಂಟ್ ಆಗೈತಿಲ್ಲ?
ಆಗೈತೆ ಆಗೈತೆ.
ಹಾಂ, ಅವ್ರು ಯಾರೂ ಸರಿಯಾಗಿ ಮಾಡಾಕತ್ತಿಲ್ಲ ವರ್ಕೌಟ್, ನಾನೇ ಎಲ್ಲರೂ ಹೇಳ್ಕೊಟ್ಟು ಬಂದೀನಿ.
ನೀನು ಕೋಚರನ? ಅಲ್ಲೋ ನಿಂದ ಕೆಲಸ ಏನೈತಿ?
ಏನೈತಿ?
ಹೋಗ ಅದನ್ನ ಮಾಡೋಗ.
ಓಹೋ, ಜಿಮ್ ಅಲ್ಲ?
ಮತ್ತ
ಓಕೆ, ಹೋಗಿ ಮಾಡ್ತೀನಿ. ನಾನು 4 ಇಂಚ್ ದಮ್ಮ ಮಾಡ್ಕೊಂಡ್ ಬರ್ತಾನೆ.
ಹೋಗ ಹೋಗ. ಏನು
ಏ ಹೊಡೆದ ನೋಡ. ಏ
ಏ
ಸೈಕಲ್ ಬಿಡಿ. ಏ ತಳ ಸಾಕು, ತಳ ಸಾಕು. ಏ ಕೆಳಗಿಳಿಸು. ಯಪ್ಪ, ಹಾಂ ಹೊಡಿ.
ಅಣ್ಣ ಶಟ್ರ್ ಜಗ್ಲೇನ?
ಏ ಅವ ಇನ್ನೊಬ್ಬ ಹೊಸ ಹುಡುಗ ಬಂದಿದ್ದ ಅವ.
ಹೊಸ ಹುಡುಗ ಹೋಗ್ಯಾನ ಕಾಂತತ್ಲ?
ಹಾಂ, ಏ ಇಲ್ಲೋ, ಎಲ್ಲ ಬೇರೆದವ್ರು ಹೋಗ್ಯಾರ, ಅವ ಇಲ್ಲಿ ಹೋಗೇ ಇಲ್ಲ.
ಹೋಗಿಲ್ಲ?
ನೋಡ್ ಮತ್ತೆ ಅಲ್ಲಿ ಎಲ್ಲಿ ಹಿಂದೆ ಅದಾನ.
ಅಣ್ಣ
ಏನೋ ಏನಾತು
ಮಕ್ಕೊಂದ ನೀವು?
ಹೇಳ. ಯಾಕೋ ಏನಾತ?
ಕೈ ಎತ್ತು ಜರ, ಇನ್ನೊಂದು ಸ್ವಲ್ಪ ಇಲ್ಲಿ ಕೆರಿ ಇಲ್ಲಿ.
ಯಾಕ?
ಹಾ ಹಾ ಹಾ, ಬಿಡು ಬಿಡು ಬಿಡು.
ಅಲ್ಲೋ ಕೈ ಎತ್ತಾಕೋ ಬರೋಲ್ತಾನೆ ನಿನಗೆ.
ಭಾಳ ಕಡೆ ಲೂಸ್ ಆಗತ್ತಾವ ಎಲ್ಲ ಕಡೆ.
ಜಿಮ್ ಅಂದ್ರೆ ಏನು ತಿಳಿದೀನಿ?
ಜಿಮ್ ಅಂತ ತಿಳಿದನು.
ಕೊಡ್ಲೇನು ಮುಂದೆ? ಅಲ್ಲೋ ಇಲ್ಲಿ ಒಂದು ಪ್ರೊಸೀಜರ್ ಇರ್ತೈತೆ, ಇಲ್ಲೇ ಒಬ್ಬ ಕೋಚರ್ ಇರ್ತಾನ, ಅವ ಹೆಂಗೆ ಕೇಳ್ತಾನ ಹಂಗೆ ಮಾಡ್ಬೇಕು ನೀ.
ಹಾಂ
ಒಂದೇ ದಿವ್ಸನಾಗ ಹಂಗೆ ಮಾಡ್ರೆ ಬಿಲ್ಡರ್ ಹಾಕಾರನ? ಅದಕ್ಕೆ ಆದಂಥ ಪ್ರೊಸೀಜರ್ ಇರ್ತೈತಿ, ಫುಡ್ ಇರ್ತೈತಿ.
ಹಾಂ
ಮಂದಿ ಯಾರೋ ಮಾಡ್ಯಾರತ್ತ, ಅವ್ರು ಬಾಡಿ ಬಿಲ್ಡರ್ ಅದಾರತ್ತ, ಅವ್ರು ನೋಡ್ಕೇಸಿಂದ ಒಂದೇ ದಿವ್ಸನಾಗ ಹಾಕೇನ? ಅದು ಆಗಕ್ಕೆ ಸಾಧ್ಯ ಇಲ್ಲ.
ಹಾಂ ಹಾಂ
ಅದಕ್ಕೆ ತಿಂಗಳಾನ್ಗಟ್ಲೆ ವ್ಯಾಯಾಮ ಮಾಡ್ಬೇಕು ನೀ.
ಹ್ಞೂ
ಈಗ ಮೈ ಎಲ್ಲ ನುಸಾಕತ್ತೈತಿಲ್ಲ?
ಎಲ್ಲ ಕಡೆ.
ಹಾಂ,
ಹಾಂ, ಎಲ್ಲ ಕಡೆ ನುಸಾದಿ.
ಅದಕ್ಕೆ ಜನರಿಗೆ ಏನು ಹೇಳ್ತೀನಿ?
ನನಗತ್ತೆ ಕತ್ತಿ ಗಿತ್ತಿ ಏನು ಮಾಡಕ್ಕೆ ಹೋಗ್ಬೇಡ್ರಿ. ಅದಕ್ಕೆ ಆದಂಥ ಕೆಲವೊಂದು ಪ್ರೊಸೆಸರ್ ಇರ್ತಾವೆ, ಇಂಥವು ಕೋಚರ್ ಇರ್ತಾರೆ, ಬಂದು ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ಕೇಳ್ಕೊಂಡು ಮಾಡಬೇಕು. 4 ಮಂದಿದು ಹಿಂಗೆ ಬಾರಿ ಕಾಣ್ತಾರೆ ಅಂತೇಳಿ ನೋಡಿ ನಾನು ಒಂದೇ ದಿನದ ಹಾಕ್ನ ಅಂತೇಳಿ ಬಂದ್ರೆ ಆಗಂಗಿಲ್ಲ. ನನಗತ್ತೆ ಎಲ್ಲ ಕಡೆ ನುಸೋದಾಕತಿ. ಅದಕ್ಕೆ ತಿಂಗಳಾನ್ಗಟ್ಲೆ ಶ್ರಮ ಪಡ್ಬೇಕು, ಯಾವುದಾಗ್ಲಿ ಈಜಿ ಸಿಗಂಗಿಲ್ಲ. ಈಸಿಯಾಗಿ ಬೇಕಂತಂದ್ರೆ ನಮಗತ್ತೆ ಹೆಂಗೆ ಹೊಡೆತ್ಕೊಂಡಿರ್ತೈತೆ ಅಂತ ಹೇಳಕ್ಕೆ ಇದೊಂದು ವಿಡಿಯೋ ಕಾರಣ. ಸೊ ವಿಡಿಯೋ ಇಷ್ಟ ಆದ್ರೆ
ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ.
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ.
Thank you so much. ಅವ್ವ ಸಾಕು ಆ್ಯಕ್ಟಿಂಗ್.